ಇವತ್ತು ಬೆಂಗಳೂರಿನ Malleswaram ಏಯ್ತ್ ಕ್ರಾಸಲ್ಲಿ ಇರುವಂತಹ Geetha Metals ಅವರ ದೇವರ ವಿಗ್ರಹಗಳನ್ನು ನೋಡ್ತಾ ಇದ್ದೀವಿ. ಸ್ಮಾಲ್ ಸೈಜ್ನಿಂದ ನಿಮಗೆ ಮೀಡಿಯಂ ಸೈಜ್ವರೆಗೂ ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ ಇರುತ್ತೆ. ಸೊ ಇವ್ರ ಹತ್ರ ಕಾಪರಲ್ಲಿ ಇರುತ್ತೆ, ಬ್ರಾಸಲ್ಲಿ ಇರುತ್ತೆ, ಹಾಗೆ ಕಂಚಲ್ಲೂ ಕೂಡ ವಿಗ್ರಹಗಳಿರುತ್ತೆ. ಇವತ್ತು ಕಾಪರ್ ಮತ್ತು ಬ್ರಾಸಲ್ಲಿ ತೋರಿಸಿದ್ದಾರೆ. ನಿಮಗೇನಾದರೂ ದೇವರ ವಿಗ್ರಹಗಳು ಚಿಕ್ಕ ಸೈಜಲ್ಲಿ ಬೇಕು ಅಥವಾ ದೊಡ್ಡ ಸೈಜಲ್ಲಿ ಬೇಕು ಅಥವಾ ನಿಮ್ಮ ಮನೆಯಲ್ಲಿ ಇರುವಂತಹ ಬೇರೆ ಬೇರೆ ದೇವರ ವಿಗ್ರಹಗಳು ಕೂಡ ಬೇಕು ಅಂದರೆ ಇವ್ರ ಹತ್ರ ಆಲ್ಮೋಸ್ಟ್ ಎಲ್ಲ ದೇವರ ವಿಗ್ರಹಗಳು ಸಿಗುತ್ತೆ. ಸೊ ಕಾಂಟ್ಯಾಕ್ಟ್ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ನಿಮಗೆ ಬೇಕಾಗಿರುವಂತಹ ದೇವರ ವಿಗ್ರಹ ಇವ್ರ ಹತ್ರ ಇದೆಯಾ ಇಲ್ಲ ಅಂತಲೂ ಕೂಡ ತಿಳಿಸ್ತಾರೆ. ಇವ್ರ ಶಾಪಲ್ಲಿ ನೀವು ಏನೇ ಪರ್ಚೇಸ್ ಮಾಡಿದ್ರು all over India free shipping ಇರುತ್ತೆ. ಔಟ್ ಆಫ್ ಕಂಟ್ರಿ ಆದರೆ ಶಿಪ್ಪಿಂಗ್ ಚಾರ್ಜ್ ಅನ್ನೋದು ಎಕ್ಸ್ಟ್ರಾ ಆಗುತ್ತೆ. ಸೊ ನಿಮ್ಗೆ ಯಾವುದಾದ್ರೂ ರೀತಿ ಕಲೆಕ್ಷನ್ ಇವತ್ತು ವಿಡಿಯೋದಲ್ಲಿ ಇಷ್ಟ ಆಗಿದ್ರೆ ಸ್ಕ್ರೀನ್ ಶಾಟ್ ತೆಗೆದು ವಿಡಿಯೋದಲ್ಲಿ ಬರುವಂಥ ನಂಬರ್ಗೆ ಸೆಂಡ್ ಮಾಡಿ, ಹಾಗೆ ವಿಡಿಯೋ ಕಾಲ್ ಮಾಡಿ ಕೂಡ ಕಲೆಕ್ಷನ್ ಅನ್ನ ಆರ್ಡರ್ ಮಾಡ್ಬೋದು. ಇವ್ರ ಶಾಪಲ್ಲಿ ನಿಮಗೆ germansilver ಇರುತ್ತೆ, ಬ್ರಾಸಲ್ಲಂತೂ ಲಾಟ್ ಆಫ್ ವೆರೈಟೀಸ್ ಇರುತ್ತೆ, ಅದ್ರ ಜೊತೆಗೆ panchaloha ಕೂಡ ಇರುತ್ತೆ, ಕಾಪರಲ್ಲಿ ಇರುತ್ತೆ, ಹಾಗೆ ಪ್ಲಾಸ್ಟಿಕ್ ಐಟಮ್ ಆಗಿರ್ಬೋದು, ಸ್ಟೀಲ್ ಐಟಮ್ಸ್ ಕಂಪ್ಲೀಟ್ ಆಗಿ ನಿಮಗೆ ಥರ್ಡ್ ಫ್ಲೋರ್ವರೆಗೂ ಕಲೆಕ್ಷನ್ ಇರುತ್ತೆ. ಇವತ್ತು ನಾವು idols ನೋಡ್ತಾ ಇದೀವಿ ಮತ್ತೆ ಪೂಜೆಗೆ ಬೇಕಾಗಿರುವಂತಹ ಪೂಜಾ ಸಾಮಗ್ರಿಗಳು ನೋಡ್ತಾ ಇದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ brass ಅಲ್ಲಿ ಬಂದಿರುವಂತಹ ಕಿಚನ್ ಕಲೆಕ್ಷನ್ ಅನ್ನ ನೋಡ್ತಾ ಇದೀವಿ. Geetha Metals ಹೇಗೆ ಹೋಗೋದಂತ ಹೇಳಿ ನಾನು ತಿಳಿಸ್ತೀನಿ. ಇದು Bangalore Malleswaram eight cross ಇರುತ್ತೆ ನೋಡಿ. ಇಲ್ಲಿ ಅರುಣೋದಯ ಅಪಿರಲ್ಸ್ ಅಂತ ಹೇಳಿ ಇರುತ್ತೆ. ಇದರ ಆಪೋಸಿಟ್ ಅಲ್ಲಿ ನೀವು ರೈಟ್ ಸೈಡ್ ಅಲ್ಲಿ ತಗೊಂಡ್ರೆ ಬಸವೇಶ್ವರ ಖಾನಾವಳಿ ಸಿಗುತ್ತೆ, ಇಲ್ಲ ಹೋಳಿಗೆ ಮನೆ ಅಂತಾನೂ ಇರುತ್ತೆ. ಬಸವೇಶ್ವರ ಖಾನಾವಳಿ ಹಾಗೆ ರಾಮದೇವ್ ಬ್ಯಾಂಗಲ್ಸ್ನ ಪಕ್ಕದಲ್ಲೇ ಒಂದು ರೋಡ್ ಹೋಗುತ್ತೆ. ಇದು ಟೆಂಪಲ್ ರೋಡ್ ಅಂತ ಹೇಳಿ ಕರೀತಾರೆ ನೋಡಿ. ಬಸವೇಶ್ವರ ಖಾನಾವಳಿ ಇದೆ, ಇದ್ರ ಪಕ್ಕದಲ್ಲಿ ರೋಡ್ ಇದೆ ನೋಡಿ. ಹಾಗೆ ಪ್ರಗತಿ ಕೋಆಪರೇಟಿವ್ ಬ್ಯಾಂಕ್ ಈ ರೋಡಲ್ಲಿ ತುಂಬಾನೇ ಫೇಮಸ್ ಇರುತ್ತೆ. ಸೊ ನಾವು ಸ್ಟ್ರೈಟ್ ಆಗಿ ಹೋದ್ರೆ ಲೆಫ್ಟ್ ಅಲ್ಲಿ ಪ್ರಗತಿ ಕೋಆಪರೇಟಿವ್ ಬ್ಯಾಂಕ್ ಇರುತ್ತೆ, ಅದರ ಆಪೋಸಿಟ್ ಸೈಡ್ ಅಲ್ಲೇ Geetha Metals ಇರುತ್ತೆ. ಕಂಪ್ಲೀಟ್ ಲೊಕೇಶನ್ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಸೊ ನೀವು ಗೂಗಲ್ ಮ್ಯಾಪ್ ಹಾಕೊಂಡು ಕೂಡ ಡೈರೆಕ್ಟ್ ಆಗಿ ಶಾಪ್ಗೆ ವಿಸಿಟ್ ಮಾಡಬಹುದು. ಬನ್ನಿ, ತಡ ಮಾಡದೆ ಇವತ್ತಿನ ದೇವರ ವಿಗ್ರಹಗಳು ಹಾಗೆ ಪೂಜಾ ವಸ್ತುಗಳನ್ನ ನೋಡ್ಕೊಂಡು ಬರೋಣ. ನಮಸ್ತೆ ಮ್ಯಾಮ್, ಶಾಪ್ ಹೆಸರು ಹೇಳಿ.
ನಮಸ್ತೆ ಮ್ಯಾಮ್, Geetha Metals Malleswaram.
ಹ್ಞೂ Okay, ಏನು ಕಲೆಕ್ಷನ್ ನೋಡ್ತಾ ಇದ್ದೀವಿ ಇವತ್ತು?
ಇವತ್ತು ಕಾಪರ್ brass brass ಅರ್ಗೆ ಐಟಮ್ಸ್.
ಹ್ಞೂ ಓಕೆ, ಇದೆಲ್ಲ ಕಾಪರ್ ಮತ್ತು brass ಐಟಮ್ಸನ್ನು ನೋಡ್ತಾ ಇದ್ದೀವಿ. ಇವಾಗ ಕೊಟ್ಟಿರೋದೆಲ್ಲ ಕಾಪರಾ?
ಹೌದು ಮ್ಯಾಮ್,
ಹ್ಞೂ ಏನೇನು ಬರುತ್ತೆ ಕಾಪರಲ್ಲಿ? ಎಲ್ಲ ವಿಗ್ರಹಗಳು ಬರುತ್ತಾ?
ಹೌದು.
ಸೈಜ್ ಎಲ್ಲ?
ಒಂದೊಂದು ಸೈಜ್ ಇದೆ, ಚಿಕ್ಕಯಿಂದ ದೊಡ್ಡದು, ಮೀಡಿಯಮ್ ಆ ಥರ ಸೈಜಸ್ ಇದೆ.
ಹ್ಞೂ ಹ್ಞೂ
ಮೀಡಿಯಮ್ ಬರಹಿ ಅಮ್ಮ.
ಹ್ಞೂ ಇದು ಚಿಕ್ಕದು. ಹ್ಞೂ
ಇದು ನರಸಿಂಹಸ್ವಾಮಿ.
ಉಗ್ರ ನರಸಿಂಹಸ್ವಾಮಿ.
ಇದನ್ನು ಇದು ಪಿತಿಂಗರ ದೇವಿ ಅಂತ ಹೇಳ್ತಾರೆ.
ಓಕೆ.
ಇದು ಸುಬ್ರಹ್ಮಣ್ಯ.
ಹ್ಞೂ ಹ್ಞೂ
ಇದು ಕೃಷ್ಣ.
ಇದೆಲ್ಲ ಪೀಸ್ ಲೆಕ್ಕ ಇರುತ್ತಾ, ಕೆ ಜಿ ಲೆಕ್ಕ ಇರುತ್ತೆ?
ಪೀಸ್ ಲೆಕ್ಕ. ಸುಬ್ರಹ್ಮಣ್ಯ ಸ್ವಾಮಿ.
ಹ್ಞೂ ಓಕೆ, ಇದು
ಇದನ್ನೊಂದು ಕೃಷ್ಣ. ಇದು ಲಕ್ಷ್ಮೀ ನರಸಿಂಹಸ್ವಾಮಿ. ಪಂಚಮುಖಿ ಆಂಜನೇಯ ಸ್ಟ್ಯಾಂಡಿಂಗ್.
ಓಕೆ. ಸೊ ಎಲ್ಲ ಕಾಪರ್ ಐಟಮ್ಸ್ ಇದೆಲ್ಲ.
ಹೌದು ಮ್ಯಾಮ್.
ಓಕೆ,
ಇದೊಂದು ಪ್ಯಾಟರ್ನ್ ಪಂಚಮುಖಿ ಆಂಜನೇಯ.
ಕುಳಿತಿರುವಂಥ ಆಂಜನೇಯ ಅದು ತುಂಬ ರೇರ್ ಅಲ್ವಾ ಕುಳಿತಿರುವ ಆಂಜನೇಯ ಸಿಗೋದು.
ಹೌದು ಹೌದು ma'am. Shiva family.
Shiva family.
ಹ್ಞೂ ಓಕೆ, ದುರ್ಗಾ ಮಾತೆ idols ಬರುತ್ತೆ ನೋಡಿ.
ಇದು ದುರ್ಗಾ idols. ಹ್ಞೂ
ಇದೆಲ್ಲ ಶೇಡ್ ಆಗಲ್ವಾ?
ಚಾಮುಂಡೇಶ್ವರಿ.
ಕಲರ್ ಎಲ್ಲ ಹೇಗೆ?
ಇದು ಪ್ಯೂರ್ ಕಾಪರ್ ಇದು ಮೇಡಮ್, ಇದು ಕಲರ್ ಎಲ್ಲ ಹೋಗುತ್ತೆ.
ಹೋಗೋದಿಲ್ಲ, ಏನಾಗೋದಿಲ್ಲ ಇದೆಲ್ಲ.
ಹ್ಞೂ ಇಲ್ಲ.
ಓಕೆ, ಹ್ಞೂ
ಇದು ವಾಶ್ ಮಾಡಿದ್ರೆ ಕಾಪರ್ ಕಲರ್ ಬರುತ್ತೆ. ಇದು ಪೌಡರ್ ಇರುತ್ತೆ, ವಾಶ್ ಮಾಡಿದ್ರೆ ಕಾಪರ್ ಕಲರ್ ಬರುತ್ತೆ ಮೇಡಮ್.
ಓಕೆ, ನಮ್ಗೆ ಹಿಂಗೆ ಆ್ಯಂಟಿಕಲ್ಲಿ ಬೇಕಂದರೆ ಹಿಂಗೆ ಇಟ್ಕೋಬೋದು.
ಹಾ, ಹಿಂಗೆ ಇಟ್ಕೋಬಹುದು ಮೇಡಮ್.
ಸೊ ಇದು ಬಂದು ಗರುಡ ದೇವ.
ಗರುಡ. ಇದು ಚಿಕ್ಕದ ಗರುಡ, ಇದು ದೊಡ್ಡದ ಗರುಡ.
ಹ್ಞೂ ಸೈಜ್ಗಳು ಅವೈಲೇಬಲ್ ಇರುತ್ತೆ ನೋಡಿ.
ಹ್ಞೂ ಹೌದು ಮೇಡಮ್.
ಓಕೆ ಮ್ಯಾಮ್.
ಇದು ನೋಡಿ, ಇದು ಮೀನಾಕ್ಷಿ.
ಹ್ಞೂ ಇದು ಮೀನಾಕ್ಷಿ ಅಮ್ಮನವ್ರ ದೇವ ನಟರಾಜ ಬರುತ್ತೆ.
ಹ್ಞೂ
ಸೊ ಇದೆಲ್ಲ ಸಿಂಗಲ್ ಪೀಸ್ ಕೊರಿಯರ್ ಆಪ್ಷನ್ ಇರುತ್ತೆ. Free shipping?
ಹೌದು madam, free shipping ma'am, free shipping.
Okay, all over India free shipping.
ಇದು ಸರಸ್ವತಿ.
ಸರಸ್ವತಿ ಅಮ್ಮನವ್ರದ್ದು ವಿಗ್ರಹ ಇದೆ ನೋಡಿ. ಯಾರಿಗಾದ್ರೂ ನಿಮಗೆ ಎಕ್ಸಾಕ್ಟ್ಲಿ ಪ್ರೈಸ್ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ವಿಡಿಯೋದಲ್ಲಿ ಬರುವಂಥ ನಂಬರ್ಗೆ ಸೆಂಡ್ ಮಾಡಿ, ಆವಾಗ ನಿಮಗೆ ಪ್ರೈಸ್ ಕೂಡ ಅವ್ರು ತಿಳಿಸ್ಕೊಡ್ತಾರೆ. ಸೊ ಇದು ಬಂದು ಒಂಥರ ಗ್ರೀನಿಶ್ ಕಲರ್ ಲುಕ್ ಬರುತ್ತಲ್ವಾ? ಏನು ಮ್ಯಾಮ್ ಇದ್ರದ್ದು ಲುಕ್ಕು?
ಅದು
ಇದು ಕಾಪರ್ ಮತ್ತು ಕಂಚು ಮಿಕ್ಸ್ ಇರುತ್ತೆ.
ಹ್ಞೂ ಇದರಲ್ಲ, ಬಟ್ ಇದು ಕಾಪರ್ ಅಲ್ಲ, ಪರ್ಟಿಕ್ಯುಲರ್ ಕಾಪರ್ ಕಂಚು ಎರಡು ಮಿಕ್ಸಾ?
ಹೌದು, ಎರಡು ಮಿಕ್ಸ್ ಆಗಿದೆ.
ಓಕೆ, ಹೌದು, ಚೆನ್ನಾಗಿದೆ ನೋಡಿ. ಸರಸ್ವತಿ ಅಮ್ಮನವ್ರದ್ದು ವೀಣೆ ಕೂಡ ಬರುತ್ತೆ.
ಇದು ಲಕ್ಷ್ಮೀ ವರಾಹಿ ಅಮ್ಮ.
ಓಕೆ, ಲಕ್ಷ್ಮೀ ವರಾಹಿ ಚೆನ್ನಾಗಿದೆ, ಕ್ಯೂಟಾಗಿದೆ. ಇನ್ನು ಸೈಜ್ ಚಿಕ್ಕದು ಬೇಕಾದ್ರೂ ಸಿಗುತ್ತೆ.
ಸಿಗತ್ತೆ.
ಬಾಲಾಜಿದು ಹಾಂ ಸೂಪರ್.
ಬಾಲಾಜಿ
ಬಾಲಾಜಿ ಐಡಲ್ಸಲ್ಲಿ ಇನ್ನೂ ದೊಡ್ಡ ಸೈಜ್ ಬೇಕಾದರೂ ಸಿಗುತ್ತೆ.
ಸಿಗತ್ತೆ.
ಹ್ಞೂ ಸೈಜ್ಗಳು ಮಾತ್ರ ಸಿಗುತ್ತೆ. ಇವತ್ತು ನಮಗೆ ಸ್ಯಾಂಪಲ್ಗೆ ತೋರಿಸ್ತಾ ಇದ್ದಾರೆ ನೋಡಿ. ಈ ರೀತಿ ವಿಗ್ರಹಗಳು ನಿಮಗೂ ಕೂಡ ಬೇಕಾಗಿದ್ರೆ ಎಷ್ಟು ಇಂಚ್ ಬೇಕನ್ನೋದು ಹೇಳಿ. ಇದು ಅರೌಂಡ್ ಒಂದು ಫೋರ್ ಟು ಫೈವ್ ಇಂಚ್ ಅಷ್ಟು ಒಳಗಡೆ ಬರುತ್ತೆ.
ಪುಣ್ಯೇಶ್ವರಿ.
ಅನ್ನಪೂರ್ಣೇಶ್ವರಿದು ಇದು ಕೂಡ ಅರೌಂಡ್ ಫೋರ್ ಫೈವ್ ಇಂಚಲ್ಲಿ ಬರುತ್ತೆ.
ಇದು ವರಾಹ ವರಾಹ ಸ್ವಾಮಿ.
ವರಾಹ, ಸೊ ಮ್ಯಾಂಗ್ಳೂರ್ ಸೈಡು ಆ ಕಡೆ ಎಲ್ಲ ಮಾಡ್ತಾರೆ ನೋಡಿ ವರಾಹ ಅಂತ ಹೇಳ್ಬಿಟ್ಟು.
ಹೌದು. ಇದು ಲಲಿತಾ ದೇವಿ ಅಂತ ಹೇಳ್ತಾರೆ ಇದಕ್ಕೆ.
ಓಕೆ, ಲಲಿತಾ ದೇವಿದು. ಸೊ ಹಿಂದೆ ಬಂದು ಶಿವ ಮಲ್ಕೊಂಡಿರೋದು.
ಶಿವ, ಹೌದು.
ಓಕೆ ಓಕೆ, ಲಲಿತಾ ದೇವಿಯ ಅವತಾರದ ಒಂದು ವಿಗ್ರಹ ಇರುತ್ತೆ ನೋಡಿ. ಪಾಂಡುರಂಗ ವಿಠಲ. ಓಕೆ,
ಒಂದು ಗಣೇಶ idols ನೋಡಿ, ಅಷ್ಟೊಂದು ಫಿನಿಶಿಂಗ್ ಇದೆ.
ಗಣೇಶ ಫಿನಿಶಿಂಗ್ ಮಾತ್ರ ಸೂಪರ್ ಆಗಿದೆ. ಲೋಟಸ್ ಮೇಲೆ ಗಣೇಶ ಕುಳಿತಿರೋ ರೀತಿ ಕೊಟ್ಟಿದ್ದಾರೆ ನೋಡಿ.
ಗಣೇಶ.
ಬ್ಯೂಟಿಫುಲ್ ಆಗಿರುವಂಥದ್ದು ಇರುತ್ತೆ. ಮನೆಯಲ್ಲಿ ನೀವು ಶೋಪೀಸ್ ಆಗಿ ಕೂಡ ಇಟ್ಕೋಬೋದು, ಇವ್ರ ದೇವ್ರ ಮನೇಲಿ ಪೂಜೆಗೂ ಕೂಡ ತಗೋಬೋದು. ಆಂಜನೇಯ ಸ್ವಾಮಿದು. ಓಕೆ, ಚೆನ್ನಾಗಿದೆ.
ಲಕ್ಷ್ಮೀ ವರಾಹ ಸ್ವಾಮಿ.
ಲಕ್ಷ್ಮೀ ವರಾಹೆ. ಓಕೆ, ಚೆನ್ನಾಗಿ.
ಇದು ನೋಡಿ, ಇದು ಲಕ್ಷ್ಮೀ ವರಾಹ ಜೊತೆ ನಾಗ ಇದೆ.
ಜೊತೆಗೆ ನಾಗ ಇರೋದು ಬರುತ್ತೆ ನೋಡಿ, ತುಂಬ ಚೆನ್ನಾಗಿದೆ.
ಹ್ಮ್
ಸೊ ಯಾರಾದರೂ ಪರ್ಟಿಕ್ಯುಲರ್ ಇದೇ ರೀತಿ ಐಡಲ್ಸ್ಗಳು ಹುಡುಕ್ತಾ ಇದ್ರೆ ಗೀತಾ ಮೆಟಲ್ಸಲ್ಲಿ ಇನ್ನೂ ನಿಮಗೆ ತುಂಬ ವೆರೈಟಿ ಐಡಲ್ಸ್ಗಳು ಸಿಗುತ್ತೆ. ಚಿಕ್ಕ ಚಿಕ್ಕ ಸೈಜು ಕೂಡ ಸಿಗುತ್ತೆ, ದೊಡ್ಡ ಸೈಜಲ್ಲೂ ಕೂಡ ಸಿಗುತ್ತೆ. ಶಿವಲಿಂಗ ಕೂಡ ಇದೆ ನೋಡಿ. ಹಾಗೆ ಪುಟಾಣಿ ಎಲಿಫೆಂಟ್ಗಳು ಕೂಡ ಇದೆ ಇಲ್ಲಿ. ಪೇರ್ ಬರುತ್ತಾ ಇದು? ಪೇರೇ ತಗೋಬೇಕಾ?
ಇಲ್ಲ, Single piece ma'am.
Single piece ತಗೋಬೋದು. ಓಕೆ, ಸಿಂಗಲ್ ಪೀಸಲ್ಲಿ ಪುಟಾಣಿ ಆನೆಗಳಿರುತ್ತೆ, ಶಿವಲಿಂಗ ಇರುತ್ತೆ. ಯಾರಾದರೂ ಕಾಪರಲ್ಲಿ ಶಿವಲಿಂಗ ಇಲ್ಲಾಂದರೆ ಬಸವ ನೋಡ್ತೀರಂತಂದರೆ ಬಸವನೂ ಕೂಡ ಇರ್ತಾನೆ. ಶಂಕು ಚಕ್ರ ನಾಮ ಅದು ಕೂಡ ಬರುತ್ತೆ ನೋಡಿ.
ಕಾಮಧೇನು.
ಕಾಮಧೇನು ಬರುತ್ತೆ. ಇದು
ಇದು ದಸಾರು idols madam.
ದಸರಾ idols. So ಇಲ್ಲಿ ನೋಡ್ಬೋದು ನೀವು, ಮನೆಯಲ್ಲಿ ಯಾರಾದರೂ ಪ್ರೆಗ್ನೆಂಟ್ ಲೇಡಿ ಇದ್ದರೆ ತುಂಬ ಜನ ಈ ರೀತಿ ಬಾಲಕೃಷ್ಣನ ಒಂದು ಐಡಲ್ಸನ್ನು ಹುಡುಕ್ತಾ ಇರ್ತಾರೆ. ಇವ್ರ ಹತ್ರ ಬಾಲಕೃಷ್ಣಂದು ಕಾಪರಲ್ಲಿ ಇದೆ ನೋಡಿ. ಇನ್ನು ಇದಕ್ಕಿಂತ ಚಿಕ್ಕದು ಬೇಕಂದರೆ ಜಸ್ಟ್ ನಿಮಗೆ ಅರೌಂಡ್ ಹಾಫ್ ಇಂಚ್ ಬರ್ಬೋದು ಅನ್ಸುತ್ತೆ. ಒಂದು ಇಂಚ್ ಮ್ಯಾಕ್ಸಿಮಮ್ ಅಂದರೆ ಒಂದು ಇಂಚ್ ಅಷ್ಟೇ ಬರುತ್ತೆ. ಅಷ್ಟು ಪುಟಾಣಿ ಬಾಲಕೃಷ್ಣ ಕೂಡ ಇರುತ್ತೆ. ಇದೆಲ್ಲ ಸ್ಟಾರ್ಟ್ ಫ್ರಮ್ ಎಷ್ಟಾಗುತ್ತೆ?
ಇದು one ten ma'am.
One ten ರುಪೀಸ್ನಿಂದ ಸಿಗುತ್ತೆ ನೋಡಿ. ಇಷ್ಟೇ ಪುಟಾಣಿ ಇದ್ರೂ ಕೂಡ ಎಷ್ಟು ಫಿನಿಶಿಂಗ್ ಕೊಟ್ಟಿದ್ದಾರೆ, ಸೂಪರ್.
ಜೊತೆ
ಚಿಕ್ಕದಾಗಿ ಯಾರಾದರೂ ನೀವು ಕೃಷ್ಣನ್ ನೋಡ್ತಾ ಇದ್ರೆ ಚಿಕ್ಕದಾಗಿರುವಂಥ ಕೃಷ್ಣ ಬರುತ್ತೆ. ಅರೌಂಡ್ ಒಂದೂವರೆ ಇಂಚ್ ಎರಡು ಇಂಚ್ ಒಳಗಡೆನೆ ಬರುವಂಥ ಸೈಜ್ ಇರುತ್ತೆ ನೋಡಿ. ಹ್ಞೂ ಇದು
ಇದು ಲಕ್ಷ್ಮಿ idols.
ಓಕೆ.
ಇದು ಸೈಜಸ್ ನೋಡಿ, ಚಿಕ್ಕದು ಇದೆ, ದೊಡ್ಡದು ಇದೆ, ಮೀಡಿಯಮ್ ಇದೆ.
ಹ್ಞೂ
ಇದು ಅನ್ನಪೂರ್ಣೇಶ್ವರಿ.
ಓಕೆ.
ಇದು ದುರ್ಗಾದೇವಿ ಅಂತ ಹೇಳ್ತಾರೆ.
ಹ್ಞೂ
ಇದು ಕಾಮಾಕ್ಷಿ ದೇವಿ.
ಓಕೆ.
ಇದು ವಾರಾಹಿ ಅಮ್ಮ.
ಓಕೆ.
ಅದೂ ವಾರಾಹಿ ಅಮ್ಮ.
ಹ್ಞೂ
ಇದು Gauri face.
Gauri face. Okay, super.
ಇದು ಬಾಲಾಂಬಿಕೆ idols ನೋಡಿ, ಅಷ್ಟು ಚಿಕ್ಕದು ಬಟ್ ಫಿನಿಶಿಂಗ್ ತುಂಬ ಚೆನ್ನಾಗಿದೆ.
ಹೌದು ನೋಡಿ, ಸೂಪರಾಗಿ ಕೊಟ್ಟಿದ್ದಾರೆ. ಚಿಕ್ಕದಾಗಿದ್ರು ಕೂಡ ಫಿನಿಶಿಂಗ್ ಚೆನ್ನಾಗಿರುತ್ತೆ. ಅದೇ ರೀತಿ ನಿಮಗೆ ಲಕ್ಷ್ಮೀ, ಸರಸ್ವತಿ, ಗಣೇಶ ಬಂದಿರುವಂಥದ್ದು ಒಂದರಲ್ಲೇ ಬರುವಂಥ ಐಡಲ್ ಇರುತ್ತೆ ನೋಡಿ.
ನಂತರಿ
ಇದು ಧನ್ವಂತರಿ, ಇದು ಚಿಕ್ಕದಾಗಿರುವಂಥ ಐಡಲ್ಸ್ ಇರುತ್ತೆ. ಸೊ ಇದು ವಿಷ್ಣುವಿನ ವಿಗ್ರಹ ಇರುತ್ತೆ ನೋಡಿ,
ಸ್ವಾಮಿ.
ಸುಬ್ರಹ್ಮಣ್ಯ ಸ್ವಾಮಿದು. ಓಕೆ, ಚಿಕ್ಕದಾಗಿರುವಂಥ ಗಣೇಶ ಇದನ್ನು ನೋಡಿ.
ಚಿಕ್ಕ idols, ದೇವರ idols.
ಚಿಕ್ಕ ಚಿಕ್ಕದಾಗಿರುವಂಥ ದೇವರ ಐಡಲ್ಸ್ಗಳು ಬರುತ್ತೆ ನೋಡಿ.
ಹೌದು.
ತುಂಬಾ ಕ್ಯೂಟ್ ಆಗಿರುತ್ತೆ, ಒಂದಕ್ಕಿಂತ ಒಂದು ಡಿಫ್ರೆಂಟು. ಅಪ್ರಾಕ್ಸಿಮೇಟ್ಲಿ ಹೇಳ್ಬೇಕಾದ್ರೆ ನಿಮಗೆ ಒಂದು ಹಾಫ್ ಇಂಚು ಕೂಡ ಬರುತ್ತೆ, ಕೆಲವೊಂದು ಒಂದು ಇಂಚು ಕೂಡ ಬರುತ್ತೆ. ಅಷ್ಟೇ ಸೈಜಲ್ಲಿ ಇರುವಂಥ ಗಣೇಶ ಆಗಿರ್ಬೋದು. ಸೊ ಇದರಲ್ಲಿ ಶಿವಲಿಂಗ ಕೂಡ ಇರುತ್ತೆ ನೋಡಿ, ಚಿಕ್ಕದಾಗಿರುವಂಥ ಶಿವಲಿಂಗ ಇರುತ್ತೆ.
ಇದೊಂದು ಚಿಕ್ಕ ಬುದ್ಧ.
ಚಿಕ್ಕದಾಗಿರುವಂಥ ಬುದ್ಧ ಬರ್ತಾನೆ. ಹ್ಞೂ
ಗಣೇಶ ನೋಡಿ, ಇದಕ್ಕೆ ಮೂರು ಫೇಸ್ ಇದೆ.
ಮೂರು ಫೇಸ್ ಬರುತ್ತೆ ಗಣೇಶನ್ಗೆ.
ಹೌದು, ಇದು ನೋಡಿ.
ಓಕೆ, ಟರ್ನ್ ಮಾಡಿದ ಕಡೆ ನಿಮಗೆ ಬ್ಯಾಕ್ ಸೈಡ್ಗೂ ಮತ್ತು ಫ್ರಂಟು ಸೈಡಲ್ಲಿ ಕೂಡ ಗಣೇಶ ಕಾಣಿಸ್ತಾನೆ.
ಇದು ಹ್ಮ್
ಪೇಟ ಇರುವಂಥ ಗಣೇಶ ಸೂಪರ್ ಆಗಿದೆ.
ಗಣೇಶ ನೋಡಿ, ಇದು ಲಿಂಗ ಮೇಲೆ ಶಿವನ್ ಫೇಸ್.
ಹ್ಞೂ ಮಲಗಿರೋ ಗಣೇಶ. ಓ, ಬೆಣ್ಣೆ ಕೃಷ್ಣ ಕ್ಯೂಟ್ ಆಗಿದೆ, ತುಂಬ ಚೆನ್ನಾಗಿದೆ.
ಬೆಣ್ಣೆ ಕೃಷ್ಣ. ಇದು ಗಣೇಶ ನೋಡಿ.
ಗಣೇಶ ವೀಣೆ ಬಾರಿಸ್ತಾ ಇರೋ ಥರ ಆರಾಮಾಗಿ ಕುಂತಿರೋ ಗಣೇಶ.
ಗಣೇಶ, ದೃಷ್ಟಿ ಗಣೇಶ.
ಇದು ದೃಷ್ಟಿ ಗಣೇಶ ಅಂಥೇಳಿ. ಓಕೆ, ಸೊ ಇದು ಮನೇಲಿ ಇಟ್ಕೊಂಡು ಪೂಜೆ ಮಾಡ್ತಾರಾ?
ಹೌದು,
ಓಕೆ, ಇದ್ರಲ್ಲಿ ದೊಡ್ಡ ಸೈಜ್ ಕೂಡ ಬೇಕಾದ್ರೆ ಸಿಗತ್ತೆ.
ಸಿಗತ್ತೆ. One twenty.
One ಟ್ವೆಂಟಿನಾ?
ಹೌದು. ಇದು ನೋಡಿ, ಅಷ್ಟು ಕ್ವಾಂಟಿಟಿ ಇದೆ, ಚಿಕ್ಕ ಚಿಕ್ಕ.
ಹಾಂ, ಇದೆಲ್ಲ ಬಂದು ಚಿಕ್ಕ ಚಿಕ್ಕದಾಗಿರುವಂಥ ದೇವರ ವಿಗ್ರಹಗಳೇ ಇರುತ್ತೆ ನೋಡಿ.
ಹ್ಞೂ
ಎಷ್ಟೊಂದಿದೆ ನೋಡಿ.
ಇದು ನೋಡಿ, ಇದು ಗಣೇಶ.
ಹ್ಞೂ ಹ್ಞೂ ಸೊ ಇಲ್ಲಿ ಗಣೇಶ.
ಇದು ದೃಷ್ಟಿ ಗಣೇಶ, ಆರ್ಚ್ ಗಣೇಶ
ಓಕೆ, ದೃಷ್ಟಿ ಗಣೇಶ. ಹ್ಞೂ ಎಲ್ಲದರಲ್ಲೂ ಕೂಡ ಕ್ವಾಂಟಿಟಿ ಸಿಗತ್ತೆ. ಹ್ಞೂ ಹ್ಞೂ ಸ್ಲೀಪಿಂಗ್
ಸಿಗತ್ತೆ ಮ್ಯಾಮ್. ಗರುಡ ಮೇಲೆ ವಿಷ್ಣು.
ಗರುಡ ಮೇಲೆ ವಿಷ್ಣು ಬಂದಿರ್ತಾನೆ, ಗಣೇಶ ಬರ್ತಾನೆ.
ಹ್ಞೂ ಹ್ಞೂ ಇದು ಶಿವನ್.
ಓಕೆ. ಹ್ಞೂ ಶಿವನ ಐಡಲ್ ಬರುತ್ತೆ.
ರಾಜ್
ನಟರಾಜ, ಓ ಚೆನ್ನಾಗಿದೆ.
ಕಲ್ ಗಣೇಶ.
ಹ್ಞೂ ಅಂಬೆಗಲ್ ಗಣೇಶ ಕ್ಯೂಟಾಗಿ ಬರುತ್ತೆ. ಇದು ಅಂಬೆಗಲ್ ಗಣೇಶ.
ಇದು ಸುಬ್ರಹ್ಮಣ್ಯ idols.
ಓಕೆ.
ಇದು ಆಂಜನೇಯ.
ಹ್ಞೂ
ಶಂಖ ಮೇಲೆ ಕೂತಿರೋದು ಗಣೇಶ.
ಓಕೆ.
ಇದು ಲಕ್ಷ್ಮಿ.
ಹ್ಞೂ
ಇದು ಡಾನ್ಸಿಂಗ್ ಗಣೇಶ.
ಓಕೆ. ಇದು ವಿಷ್ಣು ನಿಂತಿರೋ ವಿಷ್ಣು ವಿತ್ ನಾಗ ಬರುತ್ತೆ ನೋಡಿ ಹಿಂದೆ.
ಇದು ವಿಷ್ಣು, ನಿಂತಿರೋದು ವಿಷ್ಣು. ಹೌದು. ಹ್ಞೂ ಇದು ನೋಡಿ, ಇದು ಲಕ್ಷ್ಮಿ.
ಹ್ಞೂ ಇದು ಲಕ್ಷ್ಮೀದು ವಿಗ್ರಹ.
ಹ್ಞೂ
ಸೊ ಇಲ್ಲಿ ನಿಮಗೆ ಸುಮಾರು ಗಣೇಶನ ವಿಗ್ರಹ ಸಿಗುತ್ತೆ, ವಿಷ್ಣುವಿನ ವಿಗ್ರಹ ಸಿಗುತ್ತೆ, ಮತ್ತು ಬುದ್ಧನ ವಿಗ್ರಹಗಳು ಎಲ್ಲ ನಿಮಗೆ ಜಸ್ಟ್ ಒನ್ ಒನ್ ಇಂಚ್ ಸೈಜಲ್ಲಿ ಬೇಕಾದರೂ ಕೂಡ ಸಿಗುತ್ತೆ. ಯಾರಿಗಾದರೂ ರಿಟರ್ನ್ ಗಿಫ್ಟ್ ಕೊಡೋದಕ್ಕೆ ಬಲ್ಕಲ್ಲಿ ಕ್ವಾಂಟಿಟಿ ವೈಸ್ ಬೇಕು ಅಂದರೂ ಕೂಡ ನಿಮಗೆ ಕ್ವಾಂಟಿಟಿ ವೈಸ್ ಅವರು ಕೊಡ್ತಾರೆ. ವಿಗ್ರಹಗಳು ನೋಡ್ಕೊಳ್ಳಿ, ಎಷ್ಟು ಪುಟ್ಟ ಪುಟ್ಟದಾಗಿದ್ರು ಕೂಡ ಎಷ್ಟು ಚೆನ್ನಾಗಿರುವಂಥ ಫಿನಿಶಿಂಗ್ ಬಂದಿರುತ್ತೆ.
ಎಲಿಫೆಂಟ್.
ಎಲಿಫೆಂಟ್ ಬರುತ್ತೆ, ಚಿಕ್ಕದಾಗಿರುವಂಥ ಪುಟಾಣಿ ಎಲಿಫೆಂಟ್ ಬರುತ್ತೆ.
ಇದು ನಂದಿ.
ನಂದಿ ವಿಗ್ರಹ, ಆಮೆ.
ಆಮೆ. ಆಮೇಲೆ ಇನ್ನೊಂದು ಪ್ಯಾಟರ್ನ್.
ಹ್ಞೂ, ಚಿಕ್ಕದಾಗಿರುವಂಥ ಆಮೆ ಮೇಲೆ ಸ್ನೇಕ್ ಡಿಸೈನ್ ಬರುತ್ತೆ. ಹ್ಞೂ, ಶೇರ್ ಮಾರ್ಕೆಟ್ದು ಗುಳಿ, ಇದು ಶೇರ್ ಮಾರ್ಕೆಟ್ದೆ ನೋಡಿ. ಒಂದು ಅಪ್ ಒಂದು ಡೌನ್ ಆ ಥರ ಬರುತ್ತಲ್ವ?
ಇದು ನೋಡಿ.
ಹ್ಞೂ, ಪುಟಾಣಿ ಬೆಕ್ಕ.
ಬೆಕ್ಕು.
ಹ್ಞೂ, ಮೊಲ.
ಹಿಂಗೇನೆ ತೋರಿಸ್ಬಿಡಿ.
ಸೊ ಎಲ್ಲ ಎಲ್ಲ ಪ್ರಾಣಿ ಪಕ್ಷಿಗಳು, ಕಪ್ಪೆ ಕೂಡ ಇದೆ ನೋಡಿ. ಓಹೋ, ಸೊ ಇಲ್ಲಿ ಪುಟಾಣಿ ಕಪ್ಪೆ ಕೂಡ ಬರುತ್ತೆ ನಿಮಗೆ, ಜಿಂಕೆ ಕೂಡ ಬರುತ್ತೆ. ಎಷ್ಟು ಕ್ಯೂಟ್ ಆಗಿದೆ ನೋಡಿ ಜಿಂಕೆ ಅಂತೂ. ಇದರಲ್ಲಿ ಇನ್ನೂ ತುಂಬ ವಿಗ್ರಹಗಳಿರುತ್ತೆ. ನೀವು ಇಲ್ಲಿ ಬಂದು ನಿಮ್ಗೆ ಯಾವ ವಿಗ್ರಹಗಳು ಬೇಕೋ ಅದನ್ನು ಆರಿಸ್ಕೊಂಡು ತೊಗೋಬೋದು. ಇಲ್ಲಿ ನೋಡ್ಬೋದು, ಫಾರ್ ಎಕ್ಸಾಂಪಲ್ ಬಸವ ಇರುತ್ತೆ ನಿಮಗೆ, ಈ ರೀತಿಯಾಗಿರುವಂಥ ಆಮೆ ಇರುತ್ತೆ, ಗೂಳಿ, ಷೇರು ಮಾರ್ಕೆಟ್ನ ಗೂಳಿ ಇರುತ್ತೆ. ಇಲ್ಲ ಚಿಕ್ಕದಾಗಿರುವಂಥ ಹಸು ಕರು ಬೇಕು ಅಂತಂದ್ರೂ ಕೂಡ ಹಸು ಕರು ಬರುತ್ತೆ ನೋಡಿ.
ಇದು ಎಕ್ಸ್ಪೋರ್ಟ್ ಐಟಮ್ಸ್.
ಹ್ಞೂ,
ಅದು ಫಿನಿಶಿಂಗ್ ನೋಡಿ, ತುಂಬ ಚೆನ್ನಾಗಿದೆ.
ಚೆನ್ನಾಗಿ ಬಂದಿರುತ್ತಲ್ಲ ಫಿನಿಶಿಂಗ್ಸು, ಬ್ಯೂಟಿಫುಲ್ ಆಗಿ ಕೊಟ್ಟಿದ್ದಾರೆ.
ಗಣೇಶ.
ಹ್ಞೂ, ಸ್ವಿಂಗ್ ಬರುತ್ತೆ, ಪಕ್ಕದಲ್ಲಿ ದೀಪಗಳು ಕೂಡ ಬರುತ್ತೆ ನೋಡಿ.
ಇದು ಹ್ಞೂ
ಚೆನ್ನಾಗಿದೆ, ಸೂಪರ್ ಆಗಿದೆ.
ಕೃಷ್ಣ ಮತ್ತು ಅರ್ಜುನ್.
ಓಕೆ, ಕುರುಕ್ಷೇತ್ರ ಯುದ್ಧದೊಂದು ಸ್ಟ್ಯಾಚ್ಯೂ ಬೇಕು ಅಂತಂದರೆ ನಿಮಗೆ ಆರಾಮಾಗಿ ಸಿಗುತ್ತೆ ನೋಡಿ. ಇಲ್ಲಿ ಫಿನಿಶಿಂಗ್ ಎಲ್ಲ ನೋಡ್ಕೋಬೋದು. ತುಂಬ ಜನ ಮನೇಲಿ ಇಟ್ಕೊಂಡಿರ್ತಾರೆ. ಇದೊಂದು ಭಗವದ್ಗೀತೆ ಜೊತೆಗೆ ತುಂಬ ಜನ ಇಟ್ಕೋತಾರಲ್ವಾ ಗಣೇಶನ ಐಡಲ್ಸ್ಗಳು. ಓಕೆ, ಸೊ ಎಷ್ಟು ಬೇಕಷ್ಟು ಕ್ವಾಂಟಿಟಿ ಕೂಡ ನಿಮಗೆ ಸಿಗುತ್ತೆ.
ಸಿಗುತ್ತೆ ಮ್ಯಾಮ್. ಚಿಕ್ಕು ಇಂದ ದೊಡ್ಡ ಐಡಲ್ಸ್ ಅಂತ ಇದೆ.
ಹ್ಞೂ
ಅದು ಸೈಜಸ್ ನೋಡಿ, ಇಲ್ಲಿನೂ ಇದೆ.
ಹ್ಞೂ ಚಿಕ್ಕ ಸೈಜ್ ಬರುತ್ತೆ, ಸ್ವಲ್ಪ ನಿಮಗೆ ಮೀಡಿಯಮ್ ಸೈಜ್ ಬೇಕಾದ್ರೆ ಸಿಗುತ್ತೆ.
ಮೀಡಿಯಂ ಸೈಜ್ ಇದೆ, ಇಲ್ಲಿನೂ ಇದೆ.
ಓಕೆ,
ಇದು ನೋಡಿ, ಇದೊಂದು ಫಿನಿಶಿಂಗ್ ನೋಡಿ. ಅದು ಲಕ್ಷ್ಮಿ ವಿಷ್ಣು ನೋಡಿ.
ಹ್ಞೂ, ಲಕ್ಷ್ಮೀ ವಿಷ್ಣು. ಸೊ ಕವರ್ ಇರೋದ್ರಿಂದ ನಿಮಗೆ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ತುಂಬ ಚೆನ್ನಾಗಿ ಫಿನಿಶಿಂಗ್ ಬಂದಿದೆ, ಸೂಪರ್. ಲಕ್ಷ್ಮೀ ಸರಸ್ವತಿ ಗಣೇಶನ ವಿಗ್ರಹ ಐಡಲ್ಸ್ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಫಿನಿಶಿಂಗ್ ಕೂಡ ನಾನು ನಿಮಗೆ ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ.
ಸುಬ್ರಹ್ಮಣ್ಯದ ವೇಲ್ ಅಂತ.
ವೇಲ್ ಅಂತ ಬರುತ್ತೆ.
ಇದರಲ್ಲಿ ಚಿಕ್ಕದು ಇಂದ ದೊಡ್ಡ ಸೈಜಸ್ ಎಲ್ಲ ಇದೆ.
ಓಕೆ, ಸೊ ಇಲ್ಲಿ ಸೈಜಸ್ಗಳು ನೋಡ್ಬೋದು. ಮನೆಯಲ್ಲಿ ಇಟ್ಟು ಪೂಜೆ ಮಾಡೋರು ಇರ್ತಾರೆ ತುಂಬ ಜನ. ಸೊ ಅವರಿಗೆ ನಿಮಗೆ ಚಿಕ್ಕ ಸೈಜಲ್ಲಿ ಬೇಕಾದರೆ ಸಿಗುತ್ತೆ, ದೊಡ್ಡ ಸೈಜಲ್ಲಿ ಬೇಕಾದ್ರೂ ಕೂಡ ಸಿಗುತ್ತೆ. ಹಾಗೆ ಸೂರ್ಯ ದೇವರಲ್ಲ ಇದು, ಸೂರ್ಯದೇವ್ರದ್ದು ನಿಮಗೆ ವಿತ್ ರಥದ ಜೊತೆಗೆ ಬರುತ್ತೆ.
ಹೌದು ಮ್ಯಾಮ್.
ಫ್ಯಾಮಿಲಿ ಕೂಡ ನಿಮಗೆ ದೊಡ್ಡದಾಗಿರುವಂಥದ್ದು ನೋಡ್ಬೋದು. ವಿತ್ ನಂದಿ, ಸುಬ್ರಹ್ಮಣ್ಯ ಇರ್ತಾರೆ, ಗಣೇಶ ಎಲ್ಲ ನೋಡ್ಬೋದು. ನಂದಿಯಲ್ಲಿ ಸ್ವಲ್ಪ ದೊಡ್ಡ ಸೈಜಲ್ಲಿ ವಿಗ್ರಹಗಳು ಬೇಕಾದ್ರೆ ನಂದಿ ವಿಗ್ರಹ ಇರುತ್ತೆ. ಈ ಶಂಕುವಲ್ಲಿ ಏನೇನು ಬಂದಿದೆ ತುಂಬಾ ಡಿಟೇಲ್ ಆಗಿ ವರ್ಕ್ ಬಂದಿರುತ್ತೆ ನೋಡಿ.
ಇದು ನೋಡಿ, ಇದು ವಿಶ್ವರೂಪ ದರ್ಶನ ಅಂತ.
ವಿಶ್ವರೂಪ ದರ್ಶನ, ಹ್ಮ್ ವಿಷ್ಣುವಿನ ವಿಶ್ವರೂಪ ದರ್ಶನ.
ಹೌದು ಮೇಡಮ್.
ಇದು
ಇದು ಮಹಿಷಾಸುರ ಮರ್ದಿನಿ ದುರ್ಗಾ.
ಮಹಿಷಾಸುರ ಮರ್ದಿನಿ ದುರ್ಗಾ ಮಾತೆದು ಇರುತ್ತೆ ನೋಡಿ, ತುಂಬಾ ಚೆನ್ನಾಗಿದೆ.
ಇದನ್ನ ಇದರಲ್ಲಿ ಲಕ್ಷ್ಮಿ, ಸರಸ್ವತಿ, ಗಣೇಶ, ಸುಬ್ರಹ್ಮಣ್ಯ ಎಲ್ಲ ಇದೆ.
ಹ್ಮ್ ಓಕೆ ಓಕೆ
idols.
ಓಕೆ ಫಿನಿಶಿಂಗ್ ಏನೋ ಒಂಥರ ಡಿಫ್ರೆಂಟ್ ಆಗಿದೆ ಅಲ್ಲ?
ಹೌದು
ಇದೆಲ್ಲ ಎಕ್ಸ್ಪೋರ್ಟ್ ಐಟಮ್ಸ್.
ಹೌದು, ಅದು ಫಿನಿಶಿಂಗ್ ನೋಡಿ, ತುಂಬ ಚೆನ್ನಾಗಿದೆ.
ಹೌದಲ್ಲ, ಸೂಪರ್ ಆಗಿ ಬಂದಿದೆ ನೋಡಿ. ಸೊ ಬೇರೆ ದೇಶ ಇದ್ರೂ ಕೂಡ ಕಳಿಸ್ಕೊಡ್ತೀರಾ?
ಕೊಡ್ತೀವಿ ಮೇಡಮ್.
ಕೊರಿಯರ್ ಇರುತ್ತೆ. ಹ್ಞೂ, ಫಿನಿಶಿಂಗ್ ವೈಸ್ ಬೇರೆ ಇರುತ್ತೆ, ಡಿಸೈನ್ ಅಂದರೆ ಸೈಜ್ನು ಬೇರೆ ಸಿಗುತ್ತೆ.
ಸಿಗುತ್ತೆ ಮ್ಯಾಮ್.
ಓಕೆ ಓಕೆ
ದರ್ಬಾರ್ ಇದರಲ್ಲಿ ಚಿಕ್ಕದು ದೊಡ್ಡದು ಸೈಜಸ್ ಎಲ್ಲ ಇದೆ. ಪ್ಯಾಟರ್ನ್ಸ್ ಇದೆ.
ಓಕೆ
ಇದೊಂದು ಪ್ಯಾಟರ್ನ್.
ಹ್ಞೂ
ಮೇಲೂ ದೊಡ್ಡ ದೊಡ್ಡ ಐಡಲ್, ಲಕ್ಷ್ಮಿ idols ಇದು.
ವಿಷ್ಣು ಲಕ್ಷ್ಮೀದ ಐಡಲ್ಸ್ಗಳು ಬರುತ್ತೆ ನೋಡಿ. ಹ್ಞೂ
ಹೌದು, ಮೇಲೆದು ರಾಮ್ ದರ್ಬಾರ್, ರಾಮ್ ದರ್ಬಾರ್.
ಮೇಲೆ ಬಂದು ರಾಮ್ ದರ್ಬಾರ್. ಓಕೆ.
ಜುಲಾ ಕೃಷ್ಣ ಅಂತ ನಮ್ಮ ಹತ್ರ ದೊಡ್ಡದು ಚಿಕ್ಕದು ಸೈಜಸ್ ಇದೆ.
ಓಕೆ.
ಇದು ಕೃಷ್ಣ idols, Ambegal Krishna.
ಹ್ಞೂ Okay. ಹ್ಞೂ
ಇದರಲ್ಲಿನೂ ನಮ್ಮ ಹತ್ರ ಸೈಜಸ್ ಎಲ್ಲ ಇದೆ. ಈ ಥರ ದೊಡ್ಡದು ಕೃಷ್ಣ ಇದೆ, ಮೀಡಿಯಂ ಕೃಷ್ಣ ಇದೆ, ರಾಧಾಕೃಷ್ಣ ಜೊತೆ ಇದೆ.
ಓಕೆ. ಓಕೆ. ಹ್ಞೂ
ಇದು ನೋಡಿ, ಇದೊಂದು ಕೃಷ್ಣ.
ಹ್ಞೂ ಇದೊಂಥರ ಡಿಫ್ರೆಂಟ್ ಆಗಿದೆ ಅಲ್ಲ?
ಹೌದು, ವಿಷ್ಣು ಪಾದ. ಇದರಲ್ಲಿ ದೊಡ್ಡದು ಇದೆ, ಚಿಕ್ಕದು ಇದೆ.
ಓಕೆ. ಚಿಕ್ಕದು ಬರುತ್ತೆ, ದೊಡ್ಡದು ಬರುತ್ತೆ. ವಿಷ್ಣು ಪಾದ.
ವಿಷ್ಣು ಸೀತಾ,
ಓಕೆ.
ಲಕ್ಷ್ಮೀ ವಿಷ್ಣು, ಇದು ದೊಡ್ಡದು
ಹ್ಞೂ ಲಕ್ಷ್ಮೀ ವಿಗ್ರಹ, ಲಕ್ಷ್ಮೀ ಮತ್ತು ವಿಷ್ಣುವಿನ ವಿಗ್ರಹದಲ್ಲಿ ಸೈಜಸ್ ಬೇಕಾದರೆ ಸಿಗುತ್ತೆ.
ವಿಷ್ಣು. ಇದು ಶ್ರೀಚಕ್ರ. ಇದರಲ್ಲಿ ನಮ್ಮ ಹತ್ರ ಎಲ್ಲ ಸೈಜಸ್ ಇದೆ, ದೊಡ್ಡದು ಚಿಕ್ಕದು ಮೀಡಿಯಂ, ನಿಮಗೆ ಎಲ್ಲ ಸೈಜಸ್ ಸಿಗುತ್ತೆ. ಇದು ನೋಡಿ, ಇದೊಂದು ಸೈಜಸ್ ಇದೆ, ಈ ಸೈಜ್ ಈ ಥರ ಸೈಜಸ್ಸು ಇದೆ.
ಓಕೆ, ಚಿಕ್ಕ ಸೈಜು. ಹ್ಞೂ ಪುಟಾಣಿ ಸೈಜ್ ಬೇಕಾದರೂ ಕೂಡ ಸಿಗುತ್ತೆ ನೋಡಿ, ದೊಡ್ಡ ಸೈಜು ಕೂಡ ಸಿಗುತ್ತೆ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ತೊಗೋಬೋದು.
ಚಕ್ರ ನಾಮ ಜೊತೆ ದೀಪ,
ಹ್ಞೂ ಓಕೆ ಓಕೆ ಶಂಕುಚಕ್ರ ನಾಮ ಜೊತೆಗೆ ದೀಪ ಬರುತ್ತೆ.
ಜೊತೆ ದೀಪ ಈ ಥರನೂ ಬರುತ್ತೆ.
ಹ್ಞೂ ವೆರೈಟೀಸ್ ಬೇರೆ.
ಇದು ಸ್ಟ್ಯಾಂಡಿಂಗ್, ಇದು ವಾಲ್ಗೆ ಫಿಕ್ಸ್ ಮಾಡ್ತಾರೆ.
ಹ್ಞೂ ವಾಲ್ಗೆ ಫಿಕ್ಸ್ ಮಾಡ್ಕೊಳ್ಳೋಕೆ ಬರುತ್ತೆ ನೋಡಿ.
ಹ್ಞೂ
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಲ್ಲ? ಸೊಂಡಿಲ್, ಆನೆ ಸೊಂಡಿಲ್ ಮೇಲೆ ದೀಪ.
ಹಾಂ,
ಓ, ಕಾರ್ವಿಂಗ್ ವರ್ಕ್ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿ ಬಂದಿದೆ, ಬ್ಯೂಟಿಫುಲ್ ಆಗಿರುತ್ತೆ ನೋಡಿ. ಸೂಪರ್,
ಆನೆ ಕಲೆಕ್ಷನ್ ನೋಡಿ, ಅಷ್ಟೊಂದು ಫಿನಿಶಿಂಗ್ ನೋಡಿ.
ತುಂಬ ಚೆನ್ನಾಗಿದೆ ನೋಡಿ. ಕಾರ್ವಿಂಗ್ ವರ್ಕ್ ಎಲ್ಲ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲಿ ದೊಡ್ಡ ಸೈಜ್ ಸಿಗುತ್ತಾ ಇನ್ನ?
ಇದರಲ್ಲಿ ಇದೇ ದೊಡ್ಡದು, ಇದಕ್ಕಿಂತ ಚಿಕ್ಕದು, ಇನ್ನೂ ಸ್ವಲ್ಪ ಚಿಕ್ಕದು ಸೈಜಸ್.
ಹ್ಞೂ
ನಿಮಗೆ ದೊಡ್ಡದು ಸೈಜಸ್ ಬೇಕಂದ್ರೆ ನೋಡಿ ಇದರಲ್ಲಿ ಇದೆ. ಇದರಲ್ಲಿ ತುಂಬ ಸೈಜಸ್ ಇದೆ, ತುಂಬ ಸೈಜಸ್ ಇದೆ.
ಈ ರೀತಿ ಡಿಸೈನಲ್ಲಿ ತುಂಬ ಸೈಜಸ್ ಬರುತ್ತೆ. ಓಕೆ.
ಇದು ಆಮೆ.
ಆಮೆ, ಆಮೆ ಮೇಲೆ ಗಣೇಶನ.
ಹೌದು ಮೇಡಮ್,
ಓಹೋ, ತುಂಬ ಚೆನ್ನಾಗಿದೆ ನೋಡಿ, ರೇರ್ ಕಲೆಕ್ಷನ್ ಇದೆಲ್ಲ.
ಚಾಮುಂಡೇಶ್ವರಿ ಅಂತ.
ಓಕೆ.
ಇದೊಂದು ಪ್ಯಾಟರ್ನ್ ಇದೆ, ಇದೊಂದು ಪ್ಯಾಟರ್ನ್ ಇದ್ರ.
ನಿಂತಿರುವುದು, ಕುಂತಿರೋದು ಎರಡು ರೀತಿ.
ಹೌದು
ಚಾಮುಂಡೇಶ್ವರಿ, ದುರ್ಗೆ ಅಂತಾನೂ ಕರಿತೀವಿ.
ಹೌದು ಮ್ಯಾಮ್.
ಸೊ ಎರಡು ರೀತಿಯಲ್ಲಿ ಬರುತ್ತೆ ನೋಡಿ. ಇಲ್ಲಿ ಕುಂತಿರೋದಿರುತ್ತೆ, ಇಲ್ಲಿ ನಿಂತಿರೋದಿರುತ್ತೆ.
ಇದರಲ್ಲಿ ತುಂಬ ಸೈಜಸ್ ಇದೆ ನೋಡಿ.
ಹ್ಞೂ ಇದೆಲ್ಲ ಸೈಜಸ್ ಇರುತ್ತೆ.
ಅನ್ನಪೂರ್ಣೇಶ್ವರಿ ಅಂತ.
ಅನ್ನಪೂರ್ಣೇಶ್ವರಿದು. ಓಕೆ.
ಇದರಲ್ಲಿ ಸೈಜಸ್ ಎಲ್ಲ ಸಿಗತ್ತೆ.
ಹ್ಞೂ ಸೈಜಸ್ ಎಲ್ಲ ಸಿಗುತ್ತೆ, ಚಿಕ್ಕದು ದೊಡ್ಡದು ಎಲ್ಲ ಸಿಗುತ್ತೆ.
ಹೌದು. ಹ್ಞೂ
ಪರ್ಟಿಕ್ಯುಲರ್ ಆಗಿ ನಿಮಗೆ ಪ್ರೈಸಸ್ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ಸೆಂಡ್ ಮಾಡಿ, ಅವರೇ ನಿಮಗೆ ತಿಳಿಸ್ತಾರೆ. ಮತ್ತು ಇದರಲ್ಲಿ ಫಿನಿಶಿಂಗ್ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು ಇರುತ್ತೆ. ಮೇಲೆ ವರಾಹಿ,
ವಾರಾಹಿ ಅಮ್ಮ,
ಇದು ವರಾಹಿ ಅಮ್ಮನವರ ವಿಗ್ರಹ ಇರುತ್ತೆ ನೋಡಿ. ಇದರಲ್ಲಿ ಚಿಕ್ಕ ಸೈಜ್, ದೊಡ್ಡ ಸೈಜಸ್ ಎಲ್ಲ ಇರುತ್ತೆ. ನಿಮಗೆ ಚಿಕ್ಕ ಸೈಜ್ ಬೇಕಾಗಿದ್ರೆ ಚಿಕ್ಕ ಸೈಜ್ ತೊಗೋಬೋದು, ಇಲ್ಲ ದೊಡ್ಡ ಸೈಜ್ ಬೇಕಾಗಿದ್ರೆ ದೊಡ್ಡ ಸೈಜ್ ಕೂಡ ನೀವು ಪರ್ಚೇಸ್ ಮಾಡ್ಕೊಳ್ಳಿ.
ಲಕ್ಷ್ಮಿ idols.
ಲಕ್ಷ್ಮಿ idols ಬರುತ್ತೆ.
ಒಂದು ಲಕ್ಷ್ಮಿ, ಇದು ಎಕ್ಸ್ಪೋರ್ಟ್ ಐಟಮ್ಸ್.
ಓಕೆ.
ಇದರಲ್ಲಿ ಫಿನಿಶಿಂಗ್ ತುಂಬ ಚೆನ್ನಾಗಿದೆ. ಇದರಲ್ಲಿನೂ ನಮ್ಮ ಹತ್ರ ಎಲ್ಲ ಸೈಜಸ್ ಇದೆ.
ಹ್ಞೂ ಸೈಜ್ಗಳು ಬೇಕಾದರೆ ಸಿಗುತ್ತೆ ಇದರಲ್ಲಿ.
ಸಿಗ ಇದರಲ್ಲಿನೂ ಸೈಜಸ್ ಎಲ್ಲ ಇದೆ. ಇದು ನೋಡಿ, ಇದು ಹಸು ಕರು.
ಓಕೆ
ಇದು ಫಿನಿಶಿಂಗ್ ನೋಡಿ ತುಂಬ ಚೆನ್ನಾಗಿದೆ. ಇದು ಎಕ್ಸ್ಪೋರ್ಟ್ ಐಟಮ್ಸ್. ಇದು ನೋಡಿ, ಇದು brass.
okay okay brass.
ಇದರಲ್ಲಿನೂ ಚಿಕ್ಕದು ದೊಡ್ಡದು ಎಲ್ಲ ಸೈಜಸ್ ಇದೆ ನಮ್ಮ ಹತ್ರ.
ಓಕೆ.
ಸೊ ಇಲ್ಲಿ ನಿಮಗೆ ಇನ್ನು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಸೈಜಸ್ ಕೂಡ ಸಿಗುತ್ತೆ ನೋಡಿ. ಮತ್ತು ಡಿಸೈನ್ಸ್ಗಳು ಬೇರೆ ಬೇರೆ ಬರುತ್ತೆ. ಕೆಲವೊಂದ್ರ ಮೇಲೆ ಗಣೇಶ ಇರ್ಬೋದು, ಕೆಲವೊಂದ್ರ ಮೇಲೆ ಎಲ್ಲ ದೇವರ ವಿಗ್ರಹಗಳು ಕೂಡ ಇರುತ್ತೆ. ಸೊ ಈ ರೀತಿ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಪರ್ಚೇಸ್ ಮಾಡ್ಕೋಬೋದು. ಕಾಮಧೇನು ವಿಗ್ರಹನೂ ಇರುತ್ತೆ.
ಇದು ನೋಡಿ, ಇದು
ಓಕೆ, ತುಂಬ ಚೆನ್ನಾಗಿ ಬಂದಿದೆ ಕಾಮಧೇನು ವಿಗ್ರಹ ಇದೆ ನೋಡಿ. ಸೊ ಇದು welcome lady ಅಂತೇಳಿ ಇರುತ್ತೆ ನೋಡಿ. ಇದರಲ್ಲಿ ಚಿಕ್ಕದು ಸೈಜ್ ಬರುತ್ತೆ, ಅರೌಂಡ್ ಒಂದು ಫೈವ್ ಸಿಕ್ಸ್ ಇಂಚ್ ಬರುತ್ತೆ. ಇನ್ನೂ ಸ್ವಲ್ಪ ಬೇಕು ದೊಡ್ಡ ಸೈಜ್ ಅಂದರೆ ದೊಡ್ಡ ಸೈಜಲ್ಲೂ ಕೂಡ ಇರುತ್ತೆ ನೋಡಿ. ಇದರಲ್ಲೂ ಕೂಡ ಫಿನಿಶಿಂಗ್ ಆಗಿರ್ಬೋದು, ಬೇರೆ ಬೇರೆ ಪ್ಯಾಟರ್ನ್ಸು ಕೂಡ ನಿಮಗೆ ಸಿಗುತ್ತೆ. ಈ ರೀತಿ ಇರ್ಬೋದು ನೋಡಿ.
ಇದರಲ್ಲಿ ತುಂಬ ದೊಡ್ಡದು ಸೈಜಸ್ ಸಿಗುತ್ತೆ.
ಇನ್ನೂ ದೊಡ್ಡ ಸೈಜ್ ಕೂಡ ಸಿಗುತ್ತೆ. ಇನ್ನೂ ಸ್ವಲ್ಪ ದೊಡ್ಡ ಸೈಜಲ್ಲಿ ಬೇಕಂದ್ರೆ ದೊಡ್ಡ ಸೈಜಲ್ಲೂ ಸಿಗುತ್ತೆ. ಅರೌಂಡ್ ಒಂದು ಟ್ವೆಂಟಿ ಇಂಚಸ್ ಬರುತ್ತೆ ನೋಡಿ, ಆ ಸೈಜ್ ಬರುತ್ತೆ.
ಮೇಡಮ್, ನಮ್ಮ ಹತ್ರ ಬಿಂದಿಗೆ, ಚೊಂಬು, ಕಾಪರ್ ಚೊಂಬು ಎಲ್ಲ ಸಿಗುತ್ತೆ ಮೇಡಮ್.
ಹ್ಞೂ ಓಕೆ, ಕಾಪರ್ ಆಗಲಿ ಬ್ರಾಸ್ ಆಗಲಿ ಎರಡೂ ರೀತಿ ಸಿಗುತ್ತೆ.
ಬ್ರಾಸ್ದು ಹ್ಞೂ ಎರಡು ಸಿಗುತ್ತೆ.
ಚಿಕ್ಕ ಚಿಕ್ಕದಾಗಿರುವಂಥ ಈ ರೀತಿ ಚೊಂಬುಗಳು ಸಿಗುತ್ತೆ. ಪ್ಲೈನಲ್ಲಿದ್ದರೆ ಪ್ಲೈನಲ್ಲೂ ಬೇಕಾದರೂ ಸಿಗುತ್ತೆ ನೋಡಿ. ಇಲ್ಲ ನಿಮಗೆ ಈ ರೀತಿ ಅಷ್ಟಲಕ್ಷ್ಮಿ ಬಂದಿರೋದು.
ಇದು ನೋಡಿ, ಇದು ಎಕ್ಸ್ಪೋರ್ಟ್ ಆಗೋ ಐಟಮ್ಸ್ ಇದಾವೆ ನೋಡಿ.
ಹ್ಞೂ ಸೂಪರ್ ಆಗಿದೆ ಅಷ್ಟಲಕ್ಷ್ಮಿ ಬಂದಿರುವಂಥ ಬಿಂದಿಗೆ.
ಅಷ್ಟು ಇದು ಒಂದೊಂದು ಲಕ್ಷ್ಮಿನೂ ಕಾಣುತ್ತೆ.
ಓಕೆ, ಸೊ ಇದರಲ್ಲಿ ಚೊಂಬು ಟೈಪಲ್ಲೂ ಬರುತ್ತೆ, ಬಿಂದಿಗೆ ಟೈಪಲ್ಲೂ ಬರುತ್ತೆ ನೋಡಿ. ದೀಪಗಳ ಹೇಳಿ ಹೇಳಿ.
ಇದು ಇದು ಶಂಖಚಕ್ರ ದೀಪ, ಇದು ಲೋಟಸ್ ದೀಪ, ಇದು ಊರ್ಪಿನಂದ ಬೋಲ್ ಅಂತ ಹೇಳ್ತಾರೆ.
ಓಕೆ, ಹ್ಞೂ
ಫಿನಿಶಿಂಗ್ ಬರುತ್ತೆ.
ಓಕೆ, ಫಿನಿಶಿಂಗ್ ಈ ರೀತಿ ಬರುತ್ತೆ.
ಹ್ಮ್
ಓಕೆ,
ಇದೊಂದು ಫಿನಿಶಿಂಗ್ ಇದೆ.
ಹ್ಞೂ ಇದು ಸ್ವಲ್ಪ ದೊಡ್ಡ ಸೈಜಲ್ಲಿ ಬರುತ್ತೆ ನಿಮಗೆ, ಕಂಬ ದೀಪ ಥರ ಬರುತ್ತೆ ನೋಡಿ.
ಹೌದು, ಇದರಲ್ಲಿ ಚಿಕ್ಕದು
ಸೊ ರಿಟರ್ನ್ ಗಿಫ್ಟ್ಗೆ ಎಲ್ಲ ಬಲ್ಕಲ್ಲಿ ಕ್ವಾಂಟಿಟಿ ಬೇಕಾದರೂ ಕೂಡ ಸಿಗುತ್ತಲ್ವಾ?
ಸಿಗತ್ತೆ ಮ್ಯಾಮ್.
ಸೈಜ್ಗಳು ಕೂಡ ಸಿಗುತ್ತೆ ನಿಮಗೆ, ಕ್ವಾಂಟಿಟಿ ವೈಸ್ ಕೂಡ ಸಿಗುತ್ತೆ. ಇದು ಬಂದು ಗಂಟೆಗಳಿರುತ್ತೆ ನೋಡಿ. ಗಂಟೆಗಳಲ್ಲಿ ನಿಮಗೆ ತುಂಬ ದೊಡ್ಡ ಸೈಜ್ ಬೇಕಾದ್ರೆ ದೊಡ್ಡ ಸೈಜ್ ಇರುತ್ತೆ, ಮೀಡಿಯಮ್ ಸೈಜ್ ಬೇಕಾದ್ರೆ ಮೀಡಿಯಮ್ ಸೈಜ್ ಕೂಡ ಸಿಗುತ್ತೆ. ಉದ್ದರಣ ಪಾತ್ರೆಗಳು ಕೂಡ ಸಿಗುತ್ತೆ ನೋಡಿ. ಪಾತ್ರೆಯಲ್ಲಿ ನಿಮಗೆ ಕಾಪರ್ ಮತ್ತು ಹಿತ್ತಾಳೆ ಎರಡು ವೆರೈಟಿ ಸಿಗುತ್ತೆ.
ಮೇಡಮ್, ಇದು ಸ್ಟೆಪ್ ದೀಪ.
ಹ್ಞೂ
ಇದರಲ್ಲಿ ನಿಮಗೆ ಮೂರು ಸೈಜಸ್ ಸಿಗುತ್ತೆ.
ಓಕೆ, ಹ್ಞೂ ಓಕೆ.
ಏಳು ಸ್ಟೆಪ್, ಐದು ಸ್ಟೆಪ್, ತ್ರೀ ಸ್ಟೆಪ್.
ಸೊ ಇಲ್ಲಿ ನಿಮಗೆ ಚಿಕ್ಕ ಚಿಕ್ಕ ದೀಪಗಳಲ್ಲಿ ಇನ್ನೂ ತುಂಬ ವೆರೈಟೀಸ್ ಇರುತ್ತೆ. ನಿಮ್ಮ ಮನೇಲಿ ಏನಾದರೂ ಚಿಕ್ಕದಾಗಿರುವಂಥ ದೀಪ ಬೇಕು, ಇಲ್ಲ ಗಿಫ್ಟಿಂಗೇ ಬೇಕು, ಇಲ್ಲ ತುಳಸಿ ಎದುರಿಡೋದಕ್ಕೆ ಈ ರೀತಿ ದೀಪಗಳು ಬೇಕು ಅಂತಂದ್ರೂ ಕೂಡ ಸಿಗುತ್ತೆ ನೋಡಿ. ಪ್ಲೇಟ್ಸ್ಗಳು ಕೂಡ ಇದೆ ನೋಡಿ, ತುಂಬ ಚೆನ್ನಾಗಿದೆ.
ಇದು ನೋಡಿ,
ಕಾರ್ವಿಂಗ್ ವರ್ಕ್ ಬಂದಿದೆ ಇದರಲ್ಲಿ. ಹ್ಞೂ ಪುಟಾಣಿ ಪುಟಾಣಿ ಪ್ಲೇಟ್ಸ್ಗಳು ಬರುತ್ತೆ.
ಈ ಥರ ಪ್ಲೇಟ್ಸ್ ಇದೆ.
ಪ್ಲೈನಲ್ಲಿ ಬೇಕಾದರೆ ಪ್ಲೈನಲ್ಲಿ ಕೂಡ ಇರುತ್ತೆ.
ಈ ಥರ ಇದೊಂದು ಪ್ಯಾಟರ್ನ್ ನೋಡಿ.
ದೀಪನ ಕಾಮಾಕ್ಷಿ ದೀಪದಲ್ಲಿ ಕೂಡ ಸೈಜಸ್ ಬರುತ್ತೆ.
ಹೌದು,
ಚಿಕ್ಕದು ಬೇಕಾದ್ರೆ ಚಿಕ್ಕದು ಸಿಗುತ್ತೆ, ಮೀಡಿಯಮ್ ಸೈಜ್ ಇರುತ್ತೆ ನೋಡಿ. ಇನ್ನೂ ಸ್ವಲ್ಪ ದೊಡ್ಡ ಸೈಜ್ ಬೇಕಾದ್ರೂ ಕೂಡ ಸಿಗುತ್ತೆ. ಸೊ ಕಾಮಾಕ್ಷಿ ದೀಪದಲ್ಲೇ ಫಿನಿಶಿಂಗ್ ಬೇರೆ ಬೇರೆ ಟೈಪಲ್ಲಿ ಬೇಕಾದ್ರೆ ನಿಮಗೆ ಬೇರೆ ಬೇರೆ ಟೈಪಲ್ಲಿ ಫಿನಿಶಿಂಗ್ ಕೂಡ ಸಿಗುತ್ತೆ ನೋಡಿ. ಹ್ಮ್ ಸೂಪರ್ ಆಗಿದೆ ಇದು.
ಇದು ನೋಡಿ, ಇದು ಗಜಲಕ್ಷ್ಮಿ ದೀಪ ಅಂತ,
ಕಾರ್ವಿಂಗ್ ವರ್ಕ್, ಗಜಲಕ್ಷ್ಮಿ ದೀಪ ಕಾರ್ವಿಂಗ್ ವರ್ಕ್ ಮಾತ್ರ ತುಂಬ ಚೆನ್ನಾಗಿ ಬಂದಿರುತ್ತೆ ನೋಡಿ.
ಬಾಲಾಜಿ ಲಕ್ಷ್ಮಿ ದೀಪ.
ಓಕೆ,
ಅದು ಫಿನಿಶಿಂಗ್ ನೋಡಿ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ತುಂಬಾ ಜನ ಪರ್ಟಿಕ್ಯುಲರ್ ಆಗಿ ಇದೇ ರೀತಿ ದೀಪಗಳು ಬೇಕು ಅಂತ ಹುಡುಕ್ತಾ ಇರೋರಿಗಂತೂ ತುಂಬಾ ಚೆನ್ನಾಗಿದೆ. ಇದೆಲ್ಲ ಕೊರಿಯರ್ ಆಪ್ಷನ್ ಕೂಡ ಇರುತ್ತೆ. ನಿಮ್ಗೆ ಏನಾದರೂ ಎನ್ಕ್ವೈರೀಸ್ ಇದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಇದೆ ನೋಡಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಈ ದೀಪಗಳಲ್ಲಿ ತುಂಬಾ ವೆರೈಟೀಸ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು. ಇನ್ನು ಹೆವಿ ಬೇಕಾ ಇಲ್ಲ ಲೈಟ್ ವೇಟಲ್ಲಿ ಬೇಕಾ, ಎರಡೂ ರೀತಿ ನಿಮಗೆ ಸಿಗುತ್ತೆ. ಇದು ಬಂದು ಫ್ಯಾನ್ಸಿನ ಪೀಕಾಕ್ ಫ್ಯಾನ್ಸಿ ದೀಪಗಳು.
ಹೌದು, ಪಿಕಾಕ್.
ಪಿಕಾಕಲ್ಲೇ ಇನ್ನು ಇದು ದೊಡ್ಡ ಸೈಜಲ್ಲಿ ಬರುತ್ತೆ ನೋಡಿ. ಇದು ಶಂಕು ಚಕ್ರ ನಾಮ ದೊಡ್ಡ ಸೈಜಲ್ಲಿ ಬರುತ್ತೆ.
ಇದು ಶಂಕು ಚಕ್ರ,
ಓಕೆ, ಶಂಕು ಚಕ್ರ ಮತ್ತು ಈ ಕಡೆ ಬಂದು ಪಿಕಾಕ್, ಪಿಕಾಕ್ ದೀಪ ಬರುತ್ತೆ.
ಇದು ಪಿಕಾಕ್, ಪಿಕಾಕ್ ದೀಪ, ಅದು ಶಂಕು ಚಕ್ರ, ಇನ್ನೊಂದು ಪಿಕಾಕ್ ದೀಪ.
ಹ್ಞೂ ಓಕೆ ಓಕೆ, ದೊಡ್ಡ ಸೈಜಲ್ಲಿರೋದು.
ದೊಡ್ಡ ಸೈಜಸ್, ಅದು ತುಂಬ ಗ್ರ್ಯಾಂಡ್ ಇದೆ.
ಹಾಂ, ಹೆವಿ ಬರುತ್ತೆ ಅದು, ಲುಕ್ ಕೂಡ ಚೆನ್ನಾಗಿದೆ.
ಹೆವಿ ಮೇಡಮ್.
ಹ್ಞೂ,
ಇದೊಂದು ಪಿಕಾಕ್ ದೀಪ
ಆ್ಯಂಟಿಕ್ ಪೀಸ್ ಅಂತಲೇ ಹೇಳ್ಬೋದು, ತುಂಬ ಡಿಫ್ರೆಂಟ್ ಆಗಿದೆ. ಸೈಡಲ್ಲೆಲ್ಲ ದೀಪಗಳು ಬಂದಿರುತ್ತೆ, ಕೆಳಗಡೆನೂ ಕೂಡ ನೀವು ದೀಪ ಹಾಕ್ಬೋದು, ಆ ರೀತಿ ಆಪ್ಷನ್ ಕೊಟ್ಟಿದ್ದಾರೆ. ವಿತ್ ಸ್ಟ್ಯಾಂಡ್ ಬರುತ್ತೆ. ಇದೆಲ್ಲ ಸಿಂಗಲ್ ಅಲ್ವಾ ತಗೋಬೋದು? ಸಿಂಗಲ ಪೇರ್ ಬರುತ್ತೆ, ಸಿಂಗಲ್ ಪೀಸ್ ತಗೋಬೋದು.
ಸಿಂಗಲ್ ಪೀಸ್ ಸಿಂಗಲ್ ಪೀಸ್ ಸಿಗುತ್ತೆ ಮೇಡಮ್.
ಯಾರಿಗಾದ್ರೂ ಇಷ್ಟ ಆಗಿದ್ರೆ ನೀವು ತಗೊಳ್ಳಿ. ಮೋಸ್ಟ್ ಬ್ಯೂಟಿಫುಲ್ ಕಲೆಕ್ಷನ್ ಅಂತಲೇ ಹೇಳ್ಬೋದು ಇದು.
ಇದು ನೋಡಿ ಮೇಡಮ್, ನಮ್ಮದು ಪ್ಲೇಟ್ ಕಲೆಕ್ಷನ್ಸ್.
ಹ್ಞೂ, ಹಿತ್ತಾಳೆಯಲ್ಲಿ. ಓಕೆ.
ಇದೊಂದು ಇದೊಂದು ಡಿಸೈನ್ ಇದೆ, ಈ ಥರ ಇದೆ.
ಹ್ಞೂ ಓಕೆ.
ಇದರಲ್ಲಿ ನಿಮಗೆ ಚಿಕ್ಕದು ದೊಡ್ಡದು ಎಲ್ಲ ಸೈಜಸ್ ಸಿಗತ್ತೆ.
ಹ್ಞೂ ಓಕೆ
ಇದೊಂದು ಡಿಸೈನ್ ಇದೆ, ಇದರಲ್ಲಿನೂ ನಿಮಗೆ ಎಲ್ಲ ಸೈಜಸ್ ಸಿಗತ್ತೆ.
ಓಕೆ,
ಇದು ನೋಡಿ, ಇದು ಕಾರ್ವಿಂಗ್ಸ್ ನೋಡಿ, ಎಲ್ಲ ಚೆನ್ನಾಗಿದೆ.
ವರ್ಕ್ ಚೆನ್ನಾಗಿ ಬಂದಿದೆ.
ಇದರಲ್ಲಿನೂ ಸೈಜಸ್ ಎಲ್ಲ ಸಿಗತ್ತೆ, ಚಿಕ್ಕದು ಇಂದ ದೊಡ್ಡದು ಎಲ್ಲ ಸೈಜಸ್ ಇದೆ.
ಓಕೆ. ಹ್ಞೂ ಹ್ಞೂ ಚೆನ್ನಾಗಿದೆ ಪ್ಯಾಟರ್ನ್ ಡಿಸೈನ್ ಬಂದಿರುತ್ತೆ.
ಇದೊಂದು ಪ್ಯಾಟರ್ನ್ ಇದೆ. ಇದರಲ್ಲಿನೂ ನಮ್ಮ ಹತ್ರ ಎಲ್ಲ ಸೈಜಸ್ ಎಲ್ಲ ಇದೆ.
ಓಕೆ
ಇದು ರಿಟರ್ನ್ ಗಿಫ್ಟ್ಗೆನೂ ಹೋಗುತ್ತೆ.
ಓಕೆ
ಇದು ನೋಡಿ ಮೇಡಮ್, ಅದು ಚಿಕ್ಕದು ಲೋಟ.
ಓಕೆ, brass ಚೆಂಬು ಬರುತ್ತೆ. ಇವನ್ ಪೂಜೆಗೂ ಇಟ್ಕೋಬೋದು, ರಿಟರ್ನ್ ಗಿಫ್ಟ್ಗೂ ಕೂಡ ಕೊಡೋಕ್ಕೆ ತುಂಬಾ ಚೆನ್ನಾಗಿದೆ.
ಇದು ನೋಡಿ, ಇದರಲ್ಲಿನೂ ಬೇರೆ ಡಿಸೈನ್ಸ್ ಇದೆ.
ಹ್ಞೂ, ಸೈಡಲ್ಲಿ ಈ ರೀತಿ ನಿಮಗೆ ಡಿಸೈನ್ಸ್ ಬಂದಿರುತ್ತೆ ನೋಡಿ, ಲೈನ್ಸ್ ಥರ.
ಇದರಲ್ಲಿ ಸೈಜಸ್ ಇದೆ, ಚಿಕ್ಕದು ದೊಡ್ಡದು ಎಲ್ಲ ಸೈಜಸ್ ಇದೆ.
ಓಕೆ.